ಪಹಲ್ಗಾಮ್ ಪ್ರಕರಣದ ನಂತರ ಭಾರತ ದೇಶ ಒಂದು ದೃಢ ನಿರ್ಧಾರವನ್ನು ಕೈಗೊಂಡಿದೆ. ಏನು ಅಮಾಯಕರನ್ನು ಭಯೋತ್ಪಾದಕರು ಅತ್ಯಂತ ಹೀನಾಯವಾಗಿ ಅವರನ್ನು ಹತ್ಯೆ ಮಾಡಿರುವಂಥದ್ದನ್ನು ಅತ್ಯಂತ ಅದನ್ನು ಒಂದು ದೃಢ ನಿರ್ಧಾರದಂತೆ ತೆಗೆದುಕೊಂಡು ಪಾಕಿಸ್ತಾನಕ್ಕೆ ಒಂದು ಬುದ್ಧಿಯನ್ನು ಕಲಿಸಬೇಕು, ಭಯೋತ್ಪಾದನೆಯನ್ನು ನಿರುತ್ಪಾದನೆ ಮಾಡಬೇಕು, ಅದನ್ನು ಮೂಲೋತ್ಪಾಟನೆ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಅದಾದ ನಂತರ ಪ್ರಧಾನಮಂತ್ರಿಗಳೊಂದು ಮಾತನ್ನು ಹೇಳ್ತಿದ್ದರು, ಅವರು ಎಲ್ಲೇ ಇರಲಿ, ಎಂಥ ಸ್ಥಳದಲ್ಲೇ ಇರಲಿ, ಅವ್ರನ್ನ ಹುಡುಕಿ ನಾವು ಇದು ಮಾಡೇ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಅದರಂತೆ ಆ ಭರವಸೆಯಂತೆ ನಮ್ಮ ದೇಶದ ಸೈನ್ಯಕ್ಕೆ ಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಆ ಏನು ಪಾಕಿಸ್ತಾನದಲ್ಲಿದ್ದಂತಹ ಭಯೋತ್ಪಾದಕ ನೆಲೆಗಳನ್ನು ಧ್ವಂಸಗೊಳಿಸುವಂಥ ಕೆಲಸವನ್ನು ನಮ್ಮ ಸೈನ್ಯದವರು ಮಾಡಿದ್ದಾರೆ. ಅದಕ್ಕೆ ಹೆಮ್ಮೆ ಪಡಬೇಕಾಗಿರುವಂಥದ್ದು, ನಾವೆಲ್ಲ ಅಭಿಮಾನ ಪಡೋಣ. ಆದರೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಭಾರತೀಯರ ಐಕ್ಯತೆಯಿಂದ ಈ ಪಾಕಿಸ್ತಾನದ ಕುಮ್ಮಕ್ಕನ್ನು, ಏನು ಪಾಕಿಸ್ತಾನದವರು ಯಾವತ್ತೂ ಕೂಡ ಭಯೋತ್ಪಾದನೆಗೆ, ಅದರ ಒಂದು ಉತ್ಪಾದನೆಗೆ ಅವರ ಸಹಕಾರವನ್ನು, ಅವರಿಗೆ ಎಲ್ಲ ರೀತಿಯ ನೆರವನ್ನು ಕೊಟ್ಕೊಂಡು ಬರ್ತಾ ಇರುವಂಥದ್ದು ಜಗತ್ತಿಗೆ ಜಾಹೀರಾಗಿರುವಂತಹ ಒಂದು ಸನ್ನಿವೇಶ. ನಮ್ಮ ಭಾರತದೊಂದಿಗೆ ನೆರೆ ರಾಷ್ಟ್ರವಾಗಿ ಯಾವತ್ತೂ ಕೂಡ ಸ್ನೇಹದ ಹಸ್ತವನ್ನು ಚಾಚಿಲ್ಲ. ಅದು ಭಾರತ ಯಾವತ್ತೂ ಕೂಡ ಯಾರ ಮೇಲೂ ಕೂಡ ಆಕ್ರಮಣ ಮಾಡುವಂತಹ ಮನೋಭಾವ ಇಟ್ಕೊಂಡಿಲ್ಲ. ಅದು ನಮ್ಮ ಭಾರತ ಅಂದರೆ ಶಾಂತಿಯ ದೇಶ. ಯಾವತ್ತೂ ಕೂಡ ಪ್ರತಿಯೊಬ್ಬರನ್ನು ಕೂಡ ಶಾಂತಿಯಿಂದ ಒಂದು ನೋಡುವಂತಹ, ಎಲ್ಲ ಕಡೆ ಶಾಂತಿಯನ್ನು ಹಂಚುವಂತಹದ್ದೇ ಭಾರತದ ಮೂಲ ಉದ್ದೇಶವಾಗಿರುವಂತಹದ್ದು. ಭಾರತ ಅಂದರೆ ಶಾಂತಿ ಎನ್ನುವಂತಹ ಭಾವನೆ ಇಡೀ ಪ್ರಪಂಚಕ್ಕೆ ಇರುವಂತಹದ್ದು. ಅಂಥ ಸನ್ನಿವೇಶದಲ್ಲಿ ನಮ್ಮ ಭಾರತ ಇಡೀ ನಿಮ್ಮ ಇತಿಹಾಸದಲ್ಲಿ ನೋಡಿದಾಗ ಯಾರ ಮೇಲೂ ಕೂಡ ಮೊದಲನೇದಾಗಿ ದಂಡೆತ್ತಿ ಹೋಗುವಂಥ ಮನೋಭಾವ ಇಲ್ಲವೇ ಇಲ್ಲ. ಈಗ ಪಾಕಿಸ್ತಾನದ ಮೇಲಾಗಲಿ, ಮೊನ್ನೆ ತಾನೇ ಪ್ರಕರಣ ಆದ ಮೇಲೆ ನಮ್ಮವರ ಮೇಲೆ ಯಾವಾಗ ಅವರು ಅಮಾಯಕರನ್ನು ಕೊಂದಂತಹ ಸಂದರ್ಭದಲ್ಲಿ ಅದರ ಪ್ರತೀಕಾರವಾಗಿ ನಮ್ಮ ದೇಶದವರು ಅವರ ಮೇಲೆ ಡ್ರೋಣನ್ನು ಹಾರಿಸಿ ಅವರ ನೆಲೆಗಳನ್ನು, ಅದರಲ್ಲೂ ಕೂಡ ಯಾವುದೇ ಸಾರ್ವಜನಿಕವಾದಂತಹ ಸ್ಥಳಗಳಾಗಲಿ ಜನಗಳಿಗೆ ತೊಂದರೆ ಆಗದೇ ಇರುವಂತಹ ರೀತಿಯಲ್ಲಿ ಭಯೋತ್ಪಾದಕ ಕೇಂದ್ರಗಳನ್ನು ಗುರಿಯಾಗಿಸಿಕೊಂಡು ಅದನ್ನು ಧ್ವಂಸ ಮಾಡಿದ್ದಾರೆ ಹೊರತು ಯಾವುದೇ ಜನಗಳಿಗೆ ಹಾನಿಯಾಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಮಾಡಿಲ್ಲ. ಇವತ್ತು ಪಾಕಿಸ್ತಾನದೊಂದಿಗೆ ನಮ್ಮ ದೇಶ ನಾಲ್ಕು ಯುದ್ಧಗಳನ್ನು ಮಾಡಿದೆ ಈಗಾಗಲೇ. ನಲವತ್ತೆರಡು, ಅರವತ್ತೈದು, ಎಪ್ಪತ್ತೊಂದು, ತೊಂಬತ್ತೊಂಬತ್ತರಲ್ಲಿ ಯುದ್ಧ ಆಗಿದೆ. ಆ ಯುದ್ಧದಲ್ಲೆಲ್ಲವೂ ಕೂಡ ನಮ್ಮ ದೇಶ ಜಯಿಸಿಕೊಂಡು ಬಂದಿದೆ. ಅದು ನಮ್ಮ ಸೈನಿಕರ ಶಕ್ತಿ ಅಂತ ಹೇಳಬೇಕಾಗಿರುವಂಥದ್ದು. ಇಷ್ಟಾದರೂ ಕೂಡ ಇಂದು ಪಾಕಿಸ್ತಾನ ಇನ್ನೂ ಕೂಡ ಅದರ ಅರ್ಥ ಮಾಡ್ಕೊಳ್ತಾ ಇಲ್ಲ. ಈಗಾಗಲೇ ಏನೆಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ ದೇಶದ ಹಿತದೃಷ್ಟಿಯಿಂದ. ಇವತ್ತು ನಾವೆಲ್ಲ ಇವತ್ತು ಬಹಳ ಸಂತೋಷವಾಗಿ ಸುಖವಾಗಿದ್ದೀವಿ ಮಧ್ಯದಲ್ಲಿ ಇವತ್ತು ದೇಶದೊಳಗೆ. ಆದರೆ ದೇಶದ ಗಡಿ ಭಾಗದಲ್ಲಿ ಇರುವಂಥ ಜನಗಳ ಸ್ಥಿತಿ ಕಣ್ಣೀರನ್ನು ಕೋಡಿ ಹರಿತಾ ಇದೆ ಅವರಿಗೆ. ಅವರಿಗೆ ನಿದ್ರೆ ಇಲ್ಲ, ಆಹಾರವಿಲ್ಲ, ಒಂದು ಪರಿಸ್ಥಿತಿಯಲ್ಲಿ ಯಾವ ಗಳಿಗೆಯಲ್ಲಿ ಏನೋ ಅನ್ನುವಂತಹ ಆತಂಕದ ಸ್ಥಿತಿಯಲ್ಲಿ ಬದುಕ್ತಾ ಇರುವಂತಹದ್ದು. ಈಗಾಗಲೇ ನೀವು ನೋಡಿದಾಗೆ ಪಾಕಿಸ್ತಾನದ ಬಾರ್ಡ್ರಲ್ಲಿರುವಂತಹ ಅನೇಕ ಹಳ್ಳಿಗಳನ್ನು ಇವತ್ತು ದೂ ಸ್ಥಳಾಂತರ ಮಾಡಿಸಿದ್ದಾರೆ. ಜೊತೆಗೆ ಅನೇಕ ಚಟುವಟಿಕೆಗಳನ್ನು ಸ್ಥಗಿತಗೊಳಿಸಿದ್ದಾರೆ, ವಿಮಾನ ಹಾರಾಟಗಳನ್ನೆಲ್ಲ ನಿಲ್ಲಿಸಿದ್ದಾರೆ. ಮುಂದಿನ ಸ್ಥಿತಿಗಳು ಏನಾಗ್ತದೆ ಅನ್ನೋದು ಗೊತ್ತಿಲ್ಲ. ಈ ಮಧ್ಯದಲ್ಲಿ ಯುದ್ಧ ವಿರಾಮ ಅಂತ ಘೋಷಣೆ ಮಾಡಿ ಪಾಕಿಸ್ತಾನ ಕಪಟ ನಾಟಕ ಆಡಿರುವಂಥದ್ದು ನಿಮ್ಮೆಲ್ಲರಿಗೆ ಗೊತ್ತಿರುವಂಥದ್ದು. ನಿನ್ನೆ ಅದು ಯುದ್ಧ ವಿರಾಮ ಅಂತ ಹೇಳಿ ಘೋಷಣೆ ಮಾಡಿದರು. ಆದರೆ ಆ ಘೋಷಣೆ ಹಿನ್ನೆಲೆಯಲ್ಲಿಯೇ ಇವತ್ತು ಅನೇಕ ಕ್ಷಿಪಣಿಗಳನ್ನು ಅಥವಾ ಡ್ರೋನ್ಗಳನ್ನು ಹಾರಿಸಿ ನಮ್ಮ ದೇಶದ ಅನೇಕ ಸ್ಥಳಗಳಿಗೆ ಅದು ಹಾನಿ ಧ್ವಂಸ ಮಾಡೋದಕ್ಕೆ ಪ್ರಯತ್ನ ಪಡ್ತು. ಆದರೆ ನಮ್ಮ ಭಾರತದ ಹೆಮ್ಮೆ ಅಂದರೆ ಏನಪ್ಪ, ನಮ್ಮ ಸೈನಿಕರು ಅಂತ ಹೇಳಬೇಕಾಗಿರುವಂಥದ್ದು. ಅವರು ಹಗಲು ರಾತ್ರಿ ಇವತ್ತು ಶ್ರಮ ಪಡ್ತಾ ಇದ್ದಾರೆ ನಮ್ಮ ದೇಶದ ರಕ್ಷಣೆಗಾಗಿ, ನಮ್ಮನ್ನೆಲ್ಲ ಉಳಿಸೋದಕ್ಕಾಗಿ ಬಹಳಷ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಅದನ್ನು ಖಂಡಿಸುವುದರ ಮುಖಾಂತರವಾಗಿ, ಇದು ಪಾಕಿಸ್ತಾನದ ಹೇಡಿತನವನ್ನು ಖಂಡಿಸುವ ಮುಖಾಂತರವಾಗಿ ನಾವಿವತ್ತು ಏನು ಸರ್ಕಾರ ಕೈಗೊಳ್ತಾ ಇದೆ, ಎಲ್ಲರೂ ಕೂಡ ಇದಕ್ಕೆ ಬೆಂಬಲಿಸ್ತಾ ಇದ್ದಾರೆ. ಇದು ಭಾರತೀಯರೆಲ್ಲರೂ ಕೂಡ ಬೆಂಬಲಿಸಬೇಕಾಗಿರುವಂತಹದ್ದು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಪ್ರದೇಶಾತೀತವಾಗಿ ಪ್ರತಿಯೊಬ್ಬ ಭಾರತೀಯರು ಕೂಡ ಇದಕ್ಕೆ ಕೈಜೋಡಿಸುವಂತಹ ಮತ್ತು ಬೆಂಬಲ ವ್ಯಕ್ತಪಡಿಸುವಂತಹ ಒಂದು ಕೆಲಸವನ್ನು ಸರ್ಕಾರ ಕೈಗೊಳ್ತಾ ಇದೆ. ಅದರಲ್ಲಿಯೂ ಕೂಡ ಪ್ರಧಾನಮಂತ್ರಿಗಳು ಮತ್ತು Amit Shah ಮತ್ತು ರಾಜನಾಥ್ ಸಿಂಗ್ ಮತ್ತು ನಮ್ಮ ಸೇನೆಯ ಮೂರು ಪ್ರಮುಖರು ಅವರೆಲ್ಲರೂ ಕೂಡ ಬಹಳ ಮುತುವರ್ಜಿಯಿಂದ ಇದನ್ನು ಕ್ರಮವನ್ನು ಕೈಗೊಂಡು ಮುಂದಿನ ದಿವಸಗಳಲ್ಲಿ ಹೇಗೆ ಇದನ್ನು ಯಾವ ರೀತಿ ಇದನ್ನು ನಿರ್ವಹಣೆ ಮಾಡಬೇಕು ಅನ್ನುವಂಥ ಚಿಂತನೆಗಳನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಯಾವುದೇ ದೇಶ ಇರಲಿ, ಭಯೋತ್ಪಾದನೆ ಅತ್ಯಂತ ಕೆಟ್ಟದಾಗಿರುವಂತಹದ್ದು.